bk hariprasad ಅವರು BJP ಅವರು ಗೋಡ್ಸೆ ಅನುಯಾಯಿಗಳು ಅಂತ ಹೇಳ್ತಾರೆ ಸರ್.
ಹಾಂ, BK hariprasad ಅವರು ಕಾಂಗ್ರೆಸ್ನಲ್ಲಿ ಲೆಕ್ಕಕ್ಕಿಲ್ಲದಂಥ ಒಬ್ಬ ಲೀಡರ್ ಆಗಿದ್ದಾರೆ. ಕಾಂಗ್ರೆಸ್ನಲ್ಲಿ ಅವರಿಗೆ ಮಾನಸಿಕ ಹಿಂಸೆ ಆಗಿದೆ. ಆ ಹಿಂಸೆಯನ್ನು ತಡ್ಕೊಳ್ಳಾರ್ದನೆ ಅವರು ಏನೇನೋ ಮಾತಾಡ್ತಾ ಇರ್ತಾರೆ. ಅವ್ರಿಗೆ ಮಾನಸಿಕ ಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ಸರಿ ಇಲ್ಲ, ಹೀಗಾಗಿ ಮಾತಾಡ್ತಾರೆ. ಅದಕ್ಕೆ ಭಾಳ ಬೆಲೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ದೇಶಕ್ಕೆ ಯಾರು ಏನು ಅಂತ ಗೊತ್ತಿದೆ.
ಇನ್ನೊಂದು ಸರ್, ನಮಗೆ ಟಿಪ್ಪು ಸುಲ್ತಾನ್ ಪರ ಅನ್ನೋರು britishers ಬೂಟ್ ನೆಕ್ತಾರೆ ಅಂತ ಹೇಳ್ತಾರೆ BK hariprasad ಅವರು ಹೇಳ್ತಾರೆ.
ಯಾರಂದರು? BK hariprasad ಅವರು ಏನಂತ
ಹ್ಞೂ, ನಮಗೆ ಟಿಪ್ಪು ಸುಲ್ತಾನ್ ಪರ ಅನ್ನೋರು ಬ್ರಿಟಿಷರ ಬೂಟ್ ನೆಕ್ಕೋರು ಅಂತ BJP ಅವರು ಅಂತ ಹೇಳ್ತಾರೆ.
ನೋಡಿ, ಒಬ್ಬ ಹಿರಿಯ ರಾಜಕಾರಣಿಯಾಗಿ ನಾಲಿಗೆ ಮೇಲೆ ಹತೋಟಿ ಇಟ್ಟುಕೊಂಡು ಮಾತಾಡಬೇಕು. ಆ ರೀತಿ ಮಾತಾಡೋದ್ರಿಂದ ಅವ್ರು ದೊಡ್ಡವರಾಗೋದಿಲ್ಲ, ಅವ್ರ ವ್ಯಕ್ತಿತ್ವನೂ ಬೆಳೆಯೋದಿಲ್ಲ. ಅದಕ್ಕಾಗಿ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇಂಥ ಭಾಷೆ ಬಳಸಬಾರ್ದು. ರಾಜಕಾರಣದಲ್ಲಿದ್ದವರು ಸಜ್ಜನರಾಗಿ ಜನರಿಗೆ ಆದರ್ಶರಾಗಿರಬೇಕೇ ಹೊರತು ಬೂಟ್ ನೆಕ್ಕುದು, ಚಪ್ಪಲ್ ನೆಕ್ಕುದು ಅಂತ ಹೇಳಿ ಇಂಥ ಕೆಟ್ಟ ಶಬ್ದಗಳನ್ನ ಮಾತಾಡೋದು ಅವರ ಹೀನ ಸಂಸ್ಕೃತಿ ಆಗ್ತದೆ.